ಮತ್ತೆ ಕುರಿ ಕಾಯ್ತಾ ಇದ್ದಾರೆ ಹನುಮಂತಣ್ಣ, ಗಮನಿಸ್ತಾ ಇರ್ಬೋದು. ಹನುಮಂತಣ್ಣ ಅಂದ್ರೆ ಎಲ್ರಿಗೂ ಕೂಡ ಇಷ್ಟ. ಕುರಿಗಾಯಿ ಹನುಮಂತು ಸರಿಗಮಪ ಮೂಲಕ ಸೆನ್ಸೇಷನ್ ಆದ್ರು, ಸಾಕಷ್ಟು ರಿಯಾಲಿಟಿ ಶೋಗಳನ್ನ ಮಾಡಿದ್ರು. ಮತ್ತೆ ಬಿಗ್ ಬಾಸ್ ನಲ್ಲಿಯೂ ಕೂಡ ಅಷ್ಟೇ ಸೂಪರ್ ಆಗಿ ವಿನ್ನರ್ ಆಗ್ತಾರೆ. ವಿನ್ನರ್ ಆದಂತ ಹನುಮಂತಣ್ಣ ನೋಡಿ ಎಷ್ಟು ಸಿಂಪಲ್ ಆಗಿ ಕುರಿಯನ್ನ ಕಾಯ್ತಾ ಇದ್ದಾರೆ. ಇವರಿಗೆ ಕುರಿ ಕಾಯುವುದು ಅಂದ್ರೆ ಇಷ್ಟ, ಅವರ ಒಂದು ಮೂಲ ಕಸಬು ಅದೇನೆ. ಇಲ್ಲಿ ಬೆಂಗಳೂರಿನಲ್ಲಿ ಶೂಟಿಂಗ್ ಅಥವಾ ಮತ್ತೆ ಏನಾದ್ರು ಪ್ರೋಗ್ರಾಮ್ ಗಳಿದ್ರೆ ಬೆಂಗಳೂರಿನಲ್ಲಿ ಇರ್ತಾರೆ, ಇಲ್ಲ ಅಂದ್ರೆ ವಾಪಸ್ ಊರಿಗೆ ಹೋಗಿ ತಂದೆ ತಾಯಿಯ ಜೊತೆಗೆ ಕುರಿಯನ್ನು ಸಹ ಮೇಯಿಸ್ತಾರೆ, ಕುರಿ ಕಾಯ್ತಾರೆ. ಇದು ಅವರಿಗೆ ಇಷ್ಟವಾದಂತ ಕೆಲಸ. ಎಷ್ಟೇ ದುಡಿದ್ರು ಕೂಡ ತುಂಬಾನೇ ಸಿಂಪಲ್ ಆಗಿ ಇರ್ತಾರೆ ಹನುಮಂತಣ್ಣ. ಜೊತೆಗೆ ಒಳ್ಳೊಳ್ಳೆ ಸಾಂಗ್ ಆಫರ್ಗಳು ಕೂಡ ಬರ್ತಾ ಇದೆ. ಆ ಸಿನಿಮಾದಲ್ಲೂ ಕೂಡ ಹಾಡನ್ನ ಆಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಸೂಪರ್ ಅಂತ ಹೇಳ್ಬೋದು. ಆ, ಇತ್ತೀಚೆಗಷ್ಟೇ ಅದ್ಭುತವಾದಂತಹ ಮುದ್ದು ಸೊಸೆ ಅಂತ ಧಾರಾವಾಹಿ ಬರುತ್ತೆ. ಅದ್ರಲ್ಲಿ ಆ, ಅದ್ಭುತ ತ್ರಿವಿಕ್ರಮ್ ಅವರ ಜೊತೆಗೆ ಒಂದು ಗೆಸ್ಟ್ ಪಾತ್ರವನ್ನು ಸಹ ಮಾಡಿದ್ರು ಧಾರಾವಾಹಿಯಲ್ಲಿ. ಇದೇ ರೀತಿ ಇವರಿಗೆ ನಟನೆ ಆಫರ್ಗಳು ಕೂಡ ಸಿಗ್ತಿದೆ. ಅಷ್ಟು ಚೆನ್ನಾಗಿರುವಂತಹ ಒಂದು ನಟ. ಈಗ ಸದ್ಯಕ್ಕೆ ಯಾವ ರೀತಿ ಮುಂದೆ ನಟಿಸ್ತಾರೆ, ಯಾವ ರೀತಿ ಮುಂದೆ ಏನಾದ್ರು ಹಾಡನ್ನ ಆಡ್ತಾರ, ಸದ್ಯಕ್ಕೆ ಕುರಿಯನ್ನ ಕಾಯ್ತಾ ಇದ್ದಾರೆ ಹನುಮಂತಣ್ಣ. ಎಲ್ಲರೂ ಕೂಡ ತಪ್ಪದೆ ಹನುಮಂತಣ್ಣಗೆ ವಿಶ್ ಮಾಡಿ. ನೀವು ಕೂಡ ಇವರನ್ನ ಆ, ಇಷ್ಟಪಡ್ತೀರಾ ತಪ್ಪದೆ ಕಮೆಂಟ್ ಮಾಡಿ.